thiruchitrambalam. Om Shiva thiruchitrambalam.
Chitrambalam. Om gurudeva shubham shubham shubham.
thiruchitrambalam.
ಈ ಜಗತ್ತಲ್ಲಿ ಗುರು ಅಂದರೆ ಎಲ್ಲದು ಅಂತ ಒಪ್ಕೊಂಡಿದ್ದೀವಿ ನಾವು. ಈ ಭಾರತ ದೇಶದಲ್ಲ, ಜಗತ್ತಲ್ಲ. ಗುರು ಯಾವತ್ತೂ ಕೂಡ ಪ್ರಕೃತಿ ಜೊತೆ ಮಿಲನ ಆಗಿರ್ತಾನೆ. ಪ್ರಕೃತಿ ನಡೆ ಎಲ್ಲ ವಿಷಯಗಳು ಕೂಡ ಅವನು ಅನುಭವಿಸ್ತಾ ಇರ್ತಾನೆ. ಆದರೆ ಅವನ ಭಕ್ತರಿಗೋ ಅವನ ಶಿಷ್ಯರಿಗೋ ಆ ಗುರುವಿನ ಮೂಲ ಅರ್ಥ ಮಾಡ್ಕೊಳ್ಳೋಕೆ ಸಾಧ್ಯ ಇಲ್ಲ. ಆದರೆ ಗುರು ತನ್ನ ಶಿಷ್ಯರಿಗೋ ಭಕ್ತರಿಗೋ ತಿದ್ದಲಿಕ್ಕೆ ನಿರಂತರ ಪ್ರಯತ್ನ ಮಾಡ್ತಾನೆ ಇರ್ತಾನೆ, ಪ್ರತಿ ಕ್ಷಣನೂ ಕೂಡ ಪ್ರಯತ್ನ ಮಾಡ್ತಾ ಇರ್ತಾನೆ. ಆದರೆ ಆ ಗುರುವಿನ ಶಿಷ್ಯರಿಗೋ ಭಕ್ತರಿಗೋ ಆ ಗುರುವಿನ ಅಂತರಾಳನ ಮುಟ್ಟಕ್ಕಾಗೋದೇ ಇಲ್ಲ. ಆದರೂ ಕೂಡ ಅವರ ಮಾತನ್ನು ಯಾಕೆ ಪಾಲನೆ ಮಾಡಲಿಕ್ಕೆ ಕಷ್ಟ ಆಗತ್ತೆ? ಇದಕ್ಕೇನು ಕಾರಣ? ಅಥವಾ ಅವ್ರ ಕರ್ಮ ಕಾರಣನೋ ಅಥವಾ ಜಗತ್ತಿನ ಮಾಯೆ ಕಾರಣನೋ? ಇದಕ್ಕೊಂದು ಜಗತ್ತಿನ ಸಂದೇಶ ಕೊಡಿ ಅಂತ ಹೇಳ್ತಾ ನಿಮ್ಗೆ ಕೋರ್ಕೊಳ್ತೀನಿ.
thiruchitrambalam. ಗುರು ಶಿಷ್ಯರ ವಿಚಾರಗಳು ಅಲ್ವಾ? ಗುರು ಮತ್ತು ಶಿಷ್ಯರ ವಿಚಾರ ಯಾವ ರೀತಿ ಇರಬೇಕು ಅಂತೇಳಿ. ಗುರು ಆದರೂ ಸರಿ, ಶಿಷ್ಯನಾದರೂ ಸರಿ, ಭಕ್ತನಾದರೂ ಸರಿ, ಅಲ್ಲ ಯಾವುದೇ ಮನುಷ್ಯನಾದರೂ ಸರಿ, ಸೂಕ್ಷ್ಮವಾಗಿ ಅರ್ಥ ಮಾಡಿಕೊಳ್ಬೇಕು. ನಾವು ಯಾವ ದೃಷ್ಟಿಯಲ್ಲಿ ನೋಡ್ತೇವೋ ಅದೇ ದೃಷ್ಟಿಯಲ್ಲಿ ಅವರು ಕಾಣ್ತಾರೆ. ನಮ್ಮ ದೃಷ್ಟಿ ಮೇಲೆ ಎಲ್ಲವೂ ಅಡಗಿದೆ. ಮೊದಲನೇ ಹಂತ, ಗುರುವನ್ನು ಮಾನವನಾಗಿ ನೋಡಿದರೆ ಮಾನವನಾಗಿಯೇ ಕಾಣುವುದು. ಗುರುವನ್ನು ಒಂದು ಪೂಜನೀಯ ಭಾವನೆಯಲ್ಲಿ ನೋಡಿದರೆ ಒಂದು ಪೂಜನೀಯ ಭಾವನೆಯಲ್ಲಿ ಕಣ್ಣಿಗೆ ಕಾಣುವುದು ಅಲ್ವಾ? ಶಿಷ್ಯ ಯಾವ ರೀತಿ ನೋಡ್ತಾನೆ ಗುರುವನ್ನು? ಮಾಯೆಯನ್ನು ಗೆದ್ದು ಬಂದ ಮೇಲೆ, ಮಾಯೆಯನ್ನು ಬಿಟ್ಟು ಬಂದ ಮೇಲೆ, ಈ ಒಂದು ಗುರುವಿನ ಹತ್ರ ಒಬ್ಬ ಭಕ್ತ ಬರ್ತಾನೆ, ಗುರುವೇ ನೀವೇ ಗತಿ ಅಂತೇಳಿ ಬಂದು ಹಾಗೆ ಮುಂದುವರೆದು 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 ಒಂದು ಶಿಷ್ಯನಾಗ್ತಾನೆ. ಆ ಶಿಷ್ಯನಾಗುವ ಸಮಯದಲ್ಲಿ ಈ ಹೊರಗಿನ ಪ್ರಪಂಚದ ಮಾಯೆಲ್ಲ ಬಿಟ್ಟು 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 ದೂರ ಆಗಿ ದೂರ ಆಗಿ ದೂರ ಆಗಿ ಗುರು ಬೇಕು ಅಂತೇಳಿ ಗುರುವಿನ ಪಾದವನ್ನು ಗಟ್ಟಿ ಹಿಡ್ಕೊಳ್ತಾರೆ. ಅಲ್ಲಿಗೆ ಮಾಯೆ ಆಟ ಮುಗಿಲಿಲ್ಲ. ಗುರು ಏನು ಮಾಡ್ತಾರೆ ಅಂತ ಹೇಳಿದ್ರೆ, ಇವನು ಮಾಯೆಯನ್ನು ಎಷ್ಟು ಗೆದ್ದಿದ್ದಾನೆ ಅಂತೇಳಿ ಗುರು ಮಾಯೆಗೆ ಮಾಯೆ ತೋರಿಸ್ತಾರೆ. ಅಲ್ಲಿ ವಿಶೇಷ ವಿಶೇಷವಾದ ಮಾಯೆಗಳೆಲ್ಲ ಸೃಷ್ಟಿಯಾಗ್ತದೆ. ಎಲ್ಲಿ? ಗುರುವಿನಲ್ಲಿ ಅನೇಕ ಲೀಲೆಗಳೆಲ್ಲ ಸೃಷ್ಟಿಯಾಗ್ತದೆ. ಕಾರಣ ಏನು? ಹಾಗೆ ಮಾಡಲಿಕ್ಕೆ ಕಾರಣ ಏನು?
ಗುರುವಾದವರು ಆ ರೀತಿಯಾದ ಮಾಯೆಯನ್ನು ತೋರಿಸಲಿಕ್ಕೆ ಕಾರಣ ಏನು?
ಅವ್ನು ತಪ್ಪು ಮಾಡ್ತಾ ಇರ್ತಾನೆ ಅನ್ಸುತ್ತೆ.
ತಪ್ಪು ಮಾಡ್ತಾ ಇದ್ದಾನೆಲ್ಲ, ಮಾಯೆಯನ್ನು ಎಷ್ಟು ಇವನು ದಾಟಿದ್ದಾನೆ, ಮಾಯೆಯನ್ನು ಎಷ್ಟು ದಾಟಿ ಬಂದಿದ್ದಾನೆ. ಅನೇಕ ರೀತಿಯ ಮಾಯೆಯನ್ನು ತೋರಿಸ್ತಾರೆ. ಆ ಮಾಯೆಯಲ್ಲಿ ತೋರಿಸುವಾಗ ಶಿಷ್ಯನಾದವನ ದೃಷ್ಟಿ, ಅವನ ಬುದ್ಧಿ ಎಲ್ಲವೂ ಹತ್ತು ಹಲವಾರು ರೀತಿಯಲ್ಲಿ ಪರಿವರ್ತನೆ ಆಗ್ತದೆ. ಎಲ್ಲವನ್ನೂ ಬಿಟ್ಟು ಬಂದೆ, ಪುನಃ ಇಲ್ಲಿ ಇದನ್ನೇ ಅನುಭವಿಸಬೇಕಾ? ಹಾಗಾದ್ರೆ ಅಲ್ಲಿಗಿಲ್ಲಿಗೂ ಏನು ವ್ಯತ್ಯಾಸ ಅಲ್ವಾ? ಯಾವುದು ಬೇಡ ಅಂತೇಳಿ ಬಂದೆ, ಆದರೆ ಇಲ್ಲಿ ಎಲ್ಲವೂ ಪುನಃ ರೀಕಾಲ್ ಆಗ್ತಾ ಉಂಟಲ್ಲ ಅಂತ. ಇಲ್ಲಿ ರೀಕಾಲ್ ಆಗಬೇಕು. ಗುರುವಿನ ಸನ್ಮುಖದಲ್ಲಿ, ಗುರುವಿನ ಎದುರ ಮಾಯೆಯನ್ನು ಗೆಲ್ಲಬೇಕು. ಅದಷ್ಟು ಸುಲಭವಲ್ಲ. ಖಂಡಿತವಾಗಿಯೂ ಒಂದು ಗುರು ಆಗೋದು ಅಷ್ಟು ಸುಲಭದ ವಿಚಾರವೇ ಅಲ್ಲ ಅಂತ ಹೇಳುದು. ಆದ ಕಾರಣ ಏನು ಹೇಳುದು ಅಂತ ಹೇಳಿದ್ರೆ, ತುಂಬಾ ಸುಲಭದಲ್ಲಿ ಹೇಳುವುದೇನು ಅಂತ ಹೇಳಿದ್ರೆ, ಎಲ್ಲರಿಗೂ ಅರ್ಥವಾಗುವಾಗೆ ಹೇಳುವುದೇನು ಅಂತ ಹೇಳಿದ್ರೆ, ಎಲ್ಲರೂ ತಿಳಿದುಕೊಳ್ಬೇಕಿದು. ಯಾರು ಜನ್ಮಕ್ಕೆ ಬರುವಾಗ ಏನನ್ನು ಪಡೆದುಕೊಂಡು ಬಂದಿದ್ದಾರೋ ಅದೇ ಅವನ ಜೀವನ. ಅವನು ಏನಾಗಬೇಕು ಅಂತಿದೆಯೋ ಅದುವೇ ಅವನು ಆಗುವುದು. ಇದರಿಂದ ದೊಡ್ಡ ಸತ್ಯ ಇನ್ನೊಂದಿಲ್ಲ. ಹುಡುಕಬೇಡಿ, ಅರ್ಥ ಆಗ್ತಲ್ವ? ಹುಡುಕಬೇಡಿ. ನಿಮ್ಮ ಯೋಗದಲ್ಲಿ, ನಿಮ್ಮ ವಿಧಿಯಲ್ಲಿ ನೀವೊಂದು ಗುರು ಆಗಬೇಕು, ಒಂದು ಗುರುವಿನ ಶಿಷ್ಯ ಆಗಬೇಕು, ಒಂದು ಜ್ಞಾನ ಪಡಿಬೇಕು ಅಂತೇಳಿ ಇದ್ದರೆ ಅದನ್ನು ತಪ್ಪಿಸಲಿಕ್ಕೆ ಯಾರಿಂದಲೂ ಸಾಧ್ಯ ಅಲ್ಲ. ಅದಕ್ಕೆ ಬೇಕಾದ ಎಲ್ಲ ಪ್ರಯತ್ನಗಳು, ಅದಕ್ಕೆ ಬೇಕಾದ ಎಲ್ಲ ದಾರಿಗಳು ತನ್ನಿಂದ ತಾನಾಗಿಯೇ ಸಿಗುವುದು. ಇದು ಸತ್ಯವಾದ ವಿಚಾರ. ನಿಜ ಗುರು ಆದವನು ಯಾವುದೇ ರೀತಿಯ ಉಪದೇಶವನ್ನು ಮಾಡುವುದಿಲ್ಲ. ನಿಜ ಗುರುವಿನ ಜೊತೆ ಇರಲಿಕ್ಕೆ ಅಸಾಧ್ಯ, ಇರಲಿಕ್ಕೆ ಸಾಧ್ಯವೇ ಇಲ್ಲ. ಬೆಳಗ್ಗೆ ಹೇಳ್ತಾರೆ ಭಕ್ತಾದಿಗಳ ಹತ್ರ, ಏನು ಹೇಳ್ತಾರೆ ಗೊತ್ತುಂಟಾ? ಬೆಳಿಗ್ಗೆ 6 ಗಂಟೆಗೆ ಎದ್ದು ಅಡಿಗೆ ಮಾಡಿಡಬೇಕು, ನನಗೆ ಬಿಸಿ ಬಿಸಿ ಊಟ ಮಾಡಬೇಕು ಅಂತೇಳಿ. ಒಂದು ಭಕ್ತರಾದವರು ಏನು ಮಾಡ್ತಾರೆ, ಪಾಪ ಬೆಳಿಗ್ಗೆ ಗುರುಗಳು ಹೇಳಿದ್ದಾರೆ ಬೇಗ ಎದ್ದು ಅಡುಗೆ ಮಾಡಬೇಕು, ಅಡುಗೆ ಮಾಡಿ ಗುರುಗಳಿಗೆ ಬಿಸಿ ಬಿಸಿಯಾಗಿ ಊಟ ಕೊಡಬೇಕು ಎಂಬ ಆಸೆ ಇರ್ತದೆ ಭಕ್ತನೊಳಗೆ. ಗುರು ಹೇಳಿದ ಮಾತನ್ನು ಯಾವುದೋ ಒಂದು ರೀತಿಯಲ್ಲಿ ಪಾಲಿಸಬೇಕು ಅಂತ. ಗುರು ಹೇಳಿದ ಮಾತನ್ನು ಪಾಲಿಸಿ ಆಯ್ತು, ಅರ್ಥ ಆಯ್ತಲ್ಲ. ಇನ್ನು ಆ ಭಕ್ತನಿಗೂ ಶಿಷ್ಯನಿಗೂ ಎಷ್ಟು ತಾಳ್ಮೆ ಉಂಟು, ಆ ತಾಳ್ಮೆ ಪರೀಕ್ಷೆ ಆಗ್ತದೆ. 6 ಗಂಟೆಗೆ ಅಂತೇಳಿ ಮರುದಿನ 6 ಗಂಟೆ ಕೂಡ ಆಗ್ತದೆ ಊಟ ಮಾಡುವಾಗ. ಅಷ್ಟು ತಾಳ್ಮೆಯಲ್ಲಿ ಕಾಯ್ತಾರಲ್ವ. ಆಗ ಕಾಯುವಾಗ ಅವನ ಮನಸ್ಸಿನೊಳಗೆ ಆಗುವ ಪರಿವರ್ತನೆಗಳುಂಟಲ್ವ, ಅನೇಕ ರೀತಿಯ ಏನೆಲ್ಲ ವಿಚಾರಗಳು ಸೃಷ್ಟಿಯಾಗ್ತದೆ. ನಾನು ಬೆಳಿಗ್ಗೆ ಅಡುಗೆ ಮಾಡಿದೆ, ಇನ್ನೂ ಊಟ ಮಾಡಲಿಲ್ಲ, ಇನ್ನೂ ಮುಟ್ಲಿಲ್ಲ, ಮಧ್ಯಾಹ್ನ ಆಯಿತು ಇನ್ನೂ ಊಟ ಮಾಡಲಿಲ್ಲ, ಸಾಯಂಕಾಲ ಆಯಿತು ಇನ್ನೂ ಊಟ ಮಾಡಲಿಲ್ಲ. ಕ್ಷಣ ಕ್ಷಣದಲ್ಲಿ ಗಂಟೆ ಗಂಟೆಗೂ ಮನಸ್ಸಿನಲ್ಲಿ ಅನೇಕ ರೀತಿಯ ಪರಿವರ್ತನೆಗಳು ಉಂಟಾಗ್ತದೆ. ಆ ಪರಿವರ್ತನೆಯನ್ನು ಗಮನಿಸ್ತಾ ಇರ್ತಾರೆ. ಅದು ಮಾತಿನ ಮೂಲಕ ಅಲ್ಲ, ಮೌನದ ಮೂಲಕ. ಆಗ ಅಲ್ಲಿ ರಿಸಲ್ಟ್ ಸಿಗುವುದು, ಸರಿಯಾದ ರಿಸಲ್ಟ್ ಸಿಗುವುದಾಗ. ನೀವು ಮಾಡಿಕೊಟ್ಟ ಕೂಡಲೇ ಒಂದು ಗುರು ಊಟ ಮಾಡುವುದಿಲ್ಲ, ಇದನ್ನು ತಿಳಿದುಕೊಳ್ಳಿ. ನೀವು ಬಂದ ಕೂಡಲೇ ಒಂದು ದರ್ಶನ ಕೊಡುವುದಿಲ್ಲ. ಅನೇಕ ರೀತಿಯ ವಿಚಾರಗಳಿದೆ. ಆ ಭಕ್ತನ ಕರ್ಮಕ್ಕೆ ತಕ್ಕವಾಗಿ, ಭಕ್ತನ ಋಣಕ್ಕೆ ತಕ್ಕವಾಗಿ, ಆ ಭಕ್ತನ ಜ್ಞಾನಕ್ಕೆ ತಕ್ಕವಾಗಿ ಅನೇಕ ರೀತಿಯ ವಿಷಯಗಳು ನಾವು ತಿಳಿಬೇಕು ಅಂತಾದರೆ ಒಂದು ಸದ್ಗುರುವಿನ ಸೇವೆ, ಅಂದರೆ ಕಠಿಣ ಗುರುವಿನ ಸೇವೆ. ಜೀವಂತವಾಗಿ ಸತ್ತು ಹೋಗಿರುವಂಥ ಗುರು ಸಿಗಬೇಕು ನಿಮ್ಮ ಜೀವನದಲ್ಲಿ. ಜೀವಂತವಾಗಿದ್ದು ಸತ್ತು ಹೋಗಿರುವ ಗುರು ನಿಮ್ಮ ಜೀವನದಲ್ಲಿ ಸಿಕ್ಕಿದ್ರೆ ನಿಮ್ಮೆಲ್ಲರ ಜೀವನ ಪಾವನ ಖಂಡಿತವಾಗಿಯೂ. ಇಂಥ ಗುರುವಿನ ಸಹವಾಸದಲ್ಲಿ, ಇಂಥ ಗುರುವಿನ ಸೇವೆಯಲ್ಲಿ ಜ್ಞಾನವನ್ನು ಪಡೆದುಕೊಳ್ಳಲಿಕ್ಕೆ ಸಾಧ್ಯ. ಅದು ನಿಮ್ಮ ನಿಮ್ಮ ಯೋಗದಲ್ಲಿ, ನಿಮ್ಮ ನಿಮ್ಮ ವಿಧಿಯಲ್ಲಿದ್ದರೆ ಮಾತ್ರ. ಅಂದರೆ ನಿಮ್ಮ ಪೂರ್ವ ಜನ್ಮದಲ್ಲಿ ಗುರುವಿನ ಸಂಬಂಧ ಇದ್ದರೆ, ಯಾವುದೋ ಒಂದು ಜನ್ಮದಲ್ಲಿ ಗುರುವಿನ ಸಂಬಂಧ ಇದ್ದರೆ, ಅದು ಅನೇಕ ರೀತಿಯಲ್ಲಿ ಗುರು ಸೇವೆ ಮಾಡುವಾಗ ಅನೇಕ ರೀತಿಯ ವ್ಯತ್ಯಾಸಗಳಾಗಿ, ಅನೇಕ ರೀತಿಯ ಶಾಪವನ್ನು ಕಟ್ಟಿಕೊಂಡು, ಅನೇಕ ರೀತಿಯ ಕಲ್ಮಶವನ್ನು ಸೃಷ್ಟಿ ಮಾಡಿಕೊಂಡು ಗುರುವಿನಿಂದ ಎಷ್ಟೋ ದೂರ ಹೋಗಿ ಇನ್ನೆಷ್ಟೋ ಜನ್ಮವನ್ನು ದಾಟಿ ಪುನಃ ಬರಲಿಕ್ಕೆ ಸಾಧ್ಯತೆ ಇದೆ. ಹಾಗೆ ಕೂಡ ಗುರು ನಮಗೆ ಕನೆಕ್ಟ್ ಆಗ್ತಾರೆ. ಇಲ್ಲ ಜನ್ಮ ಜನ್ಮ ಮೂಲಕ ಕೂಡ ಗುರು ಕನೆಕ್ಟ್ ಆಗ್ತಾರೆ. ಇದು ಸತ್ಯವಾದ ದಾರಿಯಲ್ಲಿ ಹೋಗುವವರಿಗಿರೋ ಸಂದೇಶ ಇದು, ಎಲ್ಲರಿಗಿರೋ ಸಂದೇಶ ಅಲ್ಲ ಇದು. ಆದರೆ ಈ ಸಂದೇಶ ಪ್ರಪಂಚಕ್ಕೆ ಬೇಕು. ನಿಜವಾದ ಆಧ್ಯಾತ್ಮಿಕ ಆಧ್ಯಾತ್ಮಿಕ ಅಂತೇಳಿ ಹೇಳ್ತಾರಲ್ವ, ಆ ಜ್ಞಾನ ಮಾರ್ಗ ಬೇಕು ಅಂತ ಹೇಳ್ತಾರಲ್ವ, ಅವರಿಗೆ ಈ ಸಂದೇಶ ಅಂತ ಹೇಳುದು. ಇನ್ನು ಯಾವ್ಯಾವ ರೀತಿಯಲ್ಲೆಲ್ಲ ಆಧ್ಯಾತ್ಮಿಕ ಸಾಧನೆ ಮಾಡ್ತಾರೆ ಅವರಿಗೆಲ್ಲ ಈ ಸಂದೇಶ ಸರಿಯಾಗುದಿಲ್ಲ. ಇದು ಸತ್ಯವಾದ ವಿಚಾರ. ಎಲ್ಲ ನೀವು ಜೀವನಕ್ಕೆ ಬರುವಾಗ ಪಡೆದುಕೊಂಡು ಬಂದಂಥ ವಿಚಾರ, ಅದನ್ನು ನೀವು ಅನುಭವಿಸಿ ಆಗಬೇಕು.
ಪೂರ್ವ ನಿರ್ಧಾರ ಆಗಿದೆ.
ಪೂರ್ವ ನಿರ್ಧಾರ. ಒಂದು ಜನ್ಮವನ್ನು ಪರಿಪೂರ್ಣಗೊಳಿಸಬೇಕು ಅಂತಾದರೆ ಅದೆಷ್ಟೋ ಜನ್ಮದಲ್ಲಿ ಗುರುವಿನ ಸೇವೆ ಮಾಡ್ತಾನೆ ಬರಬೇಕು. ಆಗ ಈ ಜನ್ಮದಲ್ಲಿ ಗುರುವಿನ ಸೇವೆ ಮಾಡಲಿಕ್ಕೆ ಇಷ್ಟೇ ಭಾಗ್ಯ. ಗುರುವಿನ ಜೊತೆ 24 ಗಂಟೆ ಇದ್ದು ಎಷ್ಟೋ ವರ್ಷಾನುಗಟ್ಟಲೆ ಇದ್ದು ಕೂಡ ಏನು ಪ್ರಯೋಜನಕ್ಕೆ ಬರುವುದಿಲ್ಲ ಅಂತ ಹೇಳಿದರೆ ಅಷ್ಟಕ್ಕೂ ಇದೆ, ಅಷ್ಟಕ್ಕೂ ಕರ್ಮ ಅಂಟಿಕೊಂಡಿದೆ. ಆ ಕರ್ಮ ಶುದ್ಧ ಆಗಬೇಕಾದ್ರೆ ಈ ಜನ್ಮದಲ್ಲಿ ಆಗುದಿಲ್ಲ. ಈ ಜನ್ಮದಲ್ಲಿ ಪರಿಪೂರ್ಣ ಗುರು ಸೇವೆ ಮಾಡಿ ಮುಂದಿನ ಜನ್ಮಕ್ಕೆ ಅಂತಾಗುವಾಗ ಅದು ಇನ್ನಷ್ಟು ಪವಿತ್ರವಾಗಿ ಬರ್ತದೆ. ಇನ್ನು ಕೆಲವರಿಗೆ, ಕೆಲವು ಭಕ್ತಾದಿಗಳಿಗೆ, ಕೆಲವು ಶಿಷ್ಯಂದ್ರಿಗೆ ಗುರುವನ್ನು ನೋಡಿ ಕೆಲವು ಗಂಟೆಗಳಲ್ಲಿ ಗುರುದರ್ಶನ ಮಾಡಿ ಕೆಲವು ಗಂಟೆಗಳಲ್ಲಿ ಅನೇಕ ಅನೇಕ ಅನುಭವಗಳಾಗ್ತದೆ ಅಂತ ಹೇಳಿದರೆ ಅದು ಅವರ ಪ್ರೆಸೆಂಟ್ ವಿಚಾರ ಅಲ್ಲ, ಅವರ ಜೀವಾತ್ಮದಲ್ಲಿ ಅಡಗಿರುವ ವಿಚಾರ ಅದು ಪುನಃ ಹೊರಗೆ ಬರುವುದು. ಅವರ ಜೀವಾತ್ಮದ ಒಳಗೆ ಅಡಗಿರುವಂಥ ವಿಚಾರ ಅದು ಪುನಃ ಹೊರಗೆ ಬರುವುದು ಗುರುದರ್ಶನ ಮಾಡುವ ಸಮಯದಲ್ಲಿ. ಇಂಥ ವಿಚಾರಗಳೆಲ್ಲ ತಿಳಿದುಕೊಳ್ಬೇಕು ಅಂತ ಆದರೆ ಗುರುವಿನ ಸೇವೆ ಬಹಳ ಮುಖ್ಯ. ಸದ್ಗುರುವಿನ, ಆ ಕಠಿಣ ಗುರುವಿನ ಆ ಸೇವೆ ಉಂಟಲ್ವ, ಬಹಳ ಮುಖ್ಯ. ಒಂದು ಪ್ರಪಂಚದಲ್ಲಿ ಪವಿತ್ರ ಆಗಬೇಕು ಅಂತ ಹೇಳಿದರೆ ಒಂದು ಕಠಿಣ ಗುರು ಬೇಕೇ ಬೇಕು ಜೀವನದಲ್ಲಿ. ತುಂಬಾ ಕಠಿಣವಾಗಿರ್ಬೇಕು ಅವರು
ಇದ್ರೆ ನಾವು ಸತ್ಯ ತಿಳಿಯಲಿಕ್ಕೆ ಸಾಧ್ಯ.
ಖಂಡಿತವಾಗಿಯೂ. ಸತ್ಯ ಹೇಳಿದ ಕೂಡಲೇ ಆ ಭಕ್ತ ಬರ್ತಾನ ಇಲ್ವಾ ಗೊತ್ತಿಲ್ಲ, ಆದರೆ ಸತ್ಯ ಹೇಳುದು ಹೇಳಿಯೇ ಬಿಡ್ಬೇಕು, ಅಷ್ಟು ಕಹಿಯಾಗಿರ್ತದೆ. ಬೈಯುವುದಂದ್ರೆ ಬೈದೇ ಬಿಡ್ತಾರೆ, ಹೊಡೆಯುವುದಂದ್ರೆ ಹೊಡೆದೇ ಬಿಡ್ತಾರೆ, ಓಡಿಸಂದ್ರೆ ಓಡಿಸೇ ಬಿಡ್ತಾರೆ. ಅವಮಾನ ಮಾಡುದು ಮಾಡ್ತಾನೆ ಇರ್ತಾರೆ ಅವರು. ಅದು 100 ಜನ ಇದ್ರು ಸರಿ, 10 ಜನ ಇದ್ರು ಸರಿ, ಒಬ್ಬರೇ ಇದ್ರು ಸರಿ. ಯಾಕೆ ಮಾಡ್ತಾರೆ ಅವಮಾನ? ನಾಳೆ ಅದು ನಿಮಗೆ ಬಹುಮಾನ ಆಗಲಿ ಅಂತೇಳಿ. ಅವಮಾನವನ್ನು ಸಹಿಸಿಕೊಳ್ಳಲಿಕ್ಕೆ ಯಾರಿಗೊಬ್ಬನಿಗೆ ಯೋಗ್ಯತೆ ಉಂಟು ಅವನಿಗೆ ಬಹುಮಾನವನ್ನು ಪಡೆದುಕೊಳ್ಳಲಿಕ್ಕೆ ಯೋಗ್ಯತೆ ಇದೆ. ಬಹುಮಾನವನ್ನು ಪಡೆದ ನಂತರ ಅದನ್ನು ನಾವು ಇಟ್ಟುಕೊಳ್ಬೇಕು ಕೊನೆಯವರೆಗೆ. ಅಲ್ಲಿಗೆ ಮುಗಿಯುವುದಿಲ್ಲ. ಬಹುಮಾನ ಕೊಟ್ಟ ಕೂಡಲೇ ಮುಗಿಯುವುದಿಲ್ಲ. ಅದನ್ನಿಟ್ಟು ಕಾಪಾಡಬೇಕು. ಅದನ್ನಿಟ್ಟು ಕಾಪಾಡುವಾಗ ಆ ಬಹುಮಾನ ಅಂದ್ರೆ ಏನು ಅಂತೇಳಿ ಅರ್ಥ ಆಗುತ್ತೆ. ನೀವು ಇದಕ್ಕೆ ಯೋಗ್ಯರಾದವರ ಅಂತೇಳಿ ಒಂದು ಸದ್ಗುರು ಆದವರು ಆಗಾಗ ಕ್ಷಣ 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 ಕೂಡ ನಿಮ್ಮನ್ನು ಚುಚ್ಚುತ್ತಾನೇ ಇರ್ತಾರೆ. ಇದನ್ನು ಅರ್ಥ ಮಾಡಿಕೊಳ್ಬೇಕು. ಜೇನು ಬೇಕು ಅಂತ ಆದರೆ ಅದರ ಹತ್ರ ನಾವು ಹೋಗಬೇಕು, ಜೇನು ತೆಗಿಬೇಕು ಅಂತ ಆದರೆ ಅದು ಸ್ವಲ್ಪ ಯಾವುದೋ ಒಂದು ರೀತಿಯಲ್ಲಿ ಚುಚ್ಚಿಯೇ ಚುಚ್ಚುತ್ತದೆ ಅಂತ ಹೇಳುದು. ಅದಾದ ನಂತರ ನಮಗೆ ಜೇನು ಸಿಗುವುದು. ಅದೇ ರೀತಿ ಸದ್ಗುರು ಆದವರು ಆ ಭಕ್ತನನ್ನು, ಆ ಶಿಷ್ಯನನ್ನು ಅನೇಕ ರೀತಿಯಲ್ಲಿ ಚುಚ್ಚುತ್ತಾ ಇರ್ತಾರೆ. ಕಾರಣ ಏನು? ಶುದ್ಧವಾಗಿ, ಪವಿತ್ರವಾಗಿ. ಅರ್ಥ ಆಯ್ತಲ್ವ? ಜೇನುನೊಣ ನಮ್ಮ ಹತ್ರ ಬರಲಿಲ್ಲ, ನಾವು ಜೇನುನೊಣದ ಹತ್ರ ಹೋಗಿದ್ದೇವೆ ಜೇನುತುಪ್ಪ ಬೇಕು ಅಂತೇಳಿ. ಇದನ್ನು ಅರ್ಥ ಮಾಡಿಕೊಂಡ್ರೆ ಸಾಕು. ಜೇನುತುಪ್ಪ ಬೇಕು ಅಂತೇಳಿ ನಾವು ಜೇನುನೊಣದ ಹತ್ರ ಹೋಗಿದ್ದೇವೆ. ಅದೇ ರೀತಿ ಒಂದು ಭಕ್ತನಾದವನು, ಶಿಷ್ಯನಾದವನು ಗುರುವನ್ನು ಹುಡುಕಿಕೊಂಡು ಹೋಗುವುದು ಜ್ಞಾನ ಬೇಕು ಅಂತೇಳಿ ಹೊರತು ಗುರು ಬರುವುದಿಲ್ಲ. ಗುರು ಎಲ್ಲಿರ್ಬೇಕು ಅಲ್ಲೇ ಇರ್ತಾರೆ, ಯಾವ ಸ್ಥಿತಿಯಲ್ಲಿ ಇರ್ಬೇಕು ಅದೇ ಸ್ಥಿತಿಯಲ್ಲಿ ಇರ್ತಾರೆ ಗುರು. ಗುರುವಿನ ಹತ್ರ ಹೋಗುದು, ಹೋಗುವಾಗ ಅರ್ಥ ಆಗಬೇಕು, ಇದು ನಾವು ಹೋಗುದು ಗುರುವಿನ ಹತ್ರ, ಈ ವಿಚಾರ ಅರ್ಥ ಆಗಬೇಕು. ಅಲ್ಲಿ ಏನು ಬೇಕಾದ್ರೂ ಆಗ್ಬೋದು, ಎಷ್ಟು ಗಂಟೆ ಬೇಕಾದ್ರೂ ಕಾಯಬೇಕು, ಅಲ್ಲಿ ಏನು ಸೇವೆ ಉಂಟು ಅಷ್ಟು ಸೇವೆಯನ್ನು ಮಾಡಬೇಕು, ಯಾವಾಗ ದರ್ಶನ ಆಗ್ತದೆ ಅಂತ ಗೊತ್ತಿಲ್ಲ.
ಹೋಗಿದ್ದೇವೆ, ಹೋದವರು ದರ್ಶನ ಮಾಡಿಯೇ ಬರುವುದು ಎಂಬ ದೃಢ ನಿರ್ಧಾರದಲ್ಲಿ ಬಂದರೆ ಗುರುವಿನ ದರ್ಶನ ಯಾವುದೋ ಒಂದು ರೀತಿಯಲ್ಲಿ ನಿಮ್ಮ ನಿಮ್ಮ ಅಂತರಾತ್ಮದಲ್ಲಿ ಎಷ್ಟರ ಮಟ್ಟಿಗೆ ಗುರುವನ್ನು ಇಟ್ಟುಕೊಂಡಿದ್ದೀರೋ ಅದು ಪವಿತ್ರ ಭಾವನೆಯಲ್ಲಿ, ಆ ಪವಿತ್ರ ಭಾವನೆಯಲ್ಲಿ ಎಷ್ಟರ ಮಟ್ಟಿಗೆ ನೀವು ಗುರುವನ್ನು ನಿಮ್ಮ ಒಳಗೆ ಇಟ್ಟುಕೊಂಡಿದ್ದೀರೋ ಅಷ್ಟರ ಮಟ್ಟಿಗೆ ಗುರುವಿನ ದರ್ಶನ, ಗುರುವಿನ ಜ್ಞಾನ, ಗುರುವೇ ನಿಮಗೆ ಯಾವುದೋ ಒಂದು ರೀತಿಯಲ್ಲಿ ನಿಮ್ಮ ಜೊತೆ ಇರ್ತಾರೆ. ಅರ್ಥ ಆಗ್ತಾ ಹೇಳುದು? ಅರ್ಥ ಆಗ್ತಾ ಹೇಳುದು?
ಕಠಿಣ ಗುರು ಸರಿಯಾದ ಮಾರ್ಗದಲ್ಲಿ, ಸರಿಯಾದ ದಾರಿಯಲ್ಲಿ ಕರ್ಕೊಂಡು ಹೋಗ್ತಾನೆ.
ಖಂಡಿತವಾಗಿ ಇದು ಅನುಭವ. ಒಬ್ಬೊಬ್ಬರ ಅನುಭವ ಒಂದೊಂದು ರೀತಿ. ಎಲ್ಲರ ಅನುಭವ ಎಲ್ಲರಿಗೂ ಆಗುವುದಿಲ್ಲ. ನನ್ನ ಅನುಭವ ನಿಮಗೆ ಆಗಬೇಕು ಅಂತಿಲ್ಲ, ನಿಮ್ಮ ಅನುಭವ ನನಗೆ ಆಗಬೇಕು ಅಂತಿಲ್ಲ. ನಿಮ್ಮ ಪಕ್ಕದಲ್ಲಿದ್ದವರ ಅನುಭವ ಬೇರೆ, ನಿಮ್ಮ ಸುತ್ತಮುತ್ತಲೂ ಇರುವವರ ಅನುಭವ ಬೇರೆ ಬೇರೆ. ಆದ ಕಾರಣ ಪ್ರತಿಯೊಂದು ವಿಚಾರವನ್ನು ಅವರವರ ಅನುಭವದ ಮೂಲಕ ತಿಳಿದುಕೊಂಡ್ರೆ ಬಹಳ ಒಳ್ಳೆಯದು, ತುಂಬ ಒಳ್ಳೆಯದು.
ಅವರ ಅನುಭವನೇ ಅಂತಿಮ ಅಂತ.
ಖಂಡಿತವಾಗಿ ಅವರ ಅನುಭವವೇ ಅಂತಿಮವಾದ ನಿರ್ಧಾರ ಪ್ರತಿಯೊಬ್ಬರ ಜೀವನದಲ್ಲಿ ಕೂಡ.
ಅವ್ರಿಗೆ ಅಂತಿಮ, ಅದೇ ಸತ್ಯ ಆಗಿದೆ.
ಅದೇ ಸತ್ಯ.
ಆ ಸತ್ಯ ತಿಳಿಸ್ಲಿಕ್ಕೋಸ್ಕರ ಗುರು ಒದ್ದಾಡ್ತಾ ಇರ್ತಾರೆ.
ಖಂಡಿತವಾಗಿಯೂ ಗುರು ಯಾಕೆ ಬೇಕಾಗಿ ಶಿಷ್ಯನ ಬಗ್ಗೆ ಅಷ್ಟು ಚಿಂತೆ ಮಾಡ್ತಾನೆ, ಭಕ್ತರ ಬಗ್ಗೆ ಅಷ್ಟು ಚಿಂತೆ ಮಾಡ್ತಾನೆ ಅಂತ ಹೇಳಿದ್ರೆ, ಮನುಷ್ಯ ಜನ್ಮ ಸಿಕ್ಕಿದಪ್ಪ, ಇದನ್ನು ವ್ಯರ್ಥ ಮಾಡಬೇಡಿ. ಇದು ವ್ಯರ್ಥ ಆಗುದು ಕಾಣ್ತದೆ. ಈ ಮನುಷ್ಯ ಜನ್ಮ ಎಂಬುದು ಎಷ್ಟು ಪವಿತ್ರ ಅಂತೇಳಿ ಕಾಣ್ತದೆ. ಈ ಮನುಷ್ಯ ಜನ್ಮ ಎಂಬುದು ಎಷ್ಟು ಪವಿತ್ರ ಅಂತೇಳಿ ಗುರುವಿನ ಕಣ್ಣಿಗೆ ಕಾಣ್ತದೆ. ಅದೆಷ್ಟೋ ಜನ್ಮವನ್ನು ನೀವು ದಾಟಿ ಬಂದಿದ್ರಿ ಈ ಜನ್ಮಕ್ಕೆ ಅಂತೇಳಿ ಗುರುವಿನ ಕಣ್ಣಿಗೆ ಕಾಣ್ತದೆ. ಅದಕ್ಕೆ ಬೇಕಾಗಿ ಗುರು ಅನೇಕ ರೀತಿಯಲ್ಲಿ ತನ್ನ ಶಿಷ್ಯಂದ್ರನ್ನು, ತನ್ನ ಭಕ್ತರನ್ನು ಒಂದಲ್ಲ ಒಂದು ರೀತಿಯಲ್ಲಿ ಹೇಗಾದರೂ ಮಾಡಿ ಈ ಮನುಷ್ಯ ಜನ್ಮವನ್ನು ದಾಟಿಸಬೇಕು. ಪುನಃ ಬಂದರೆ ಈ ಪ್ರಪಂಚಕ್ಕೆ ಬರುವಾಗ ಮನುಷ್ಯ ಜನ್ಮವಾಗಿ ಬರಲಿ ಎಂಬ ಆಶೀರ್ವಾದವನ್ನು ಅವರು ಯಾವಾಗಲೂ ಮಾಡ್ತಾ ಇರ್ತಾರೆ. ಅದಕ್ಕೆ ಬೇಕಾಗಿ ಗುರು ತನ್ನ ಶಿಷ್ಯಂದ್ರನ್ನು ಅಷ್ಟು, ಭಕ್ತರನ್ನು ಅಷ್ಟು ಯಾವ ಯಾವ ರೀತಿಯಲ್ಲಿ ಸರಿ ಮಾಡಲಿಕ್ಕಾಗ್ತದೆ ಆಯಾ ರೀತಿಯಲ್ಲಿ ಸರಿ ಮಾಡ್ತಾರೆ. ಒಂದು ತಪ್ಪು, ಸಣ್ಣ ತಪ್ಪಾಗುವಾಗ ನಾಯಿಗೆ ಬೈದಾಗ ಬೈತಾರೆ. ನಿಜ ಗುರು ಆದವರ ಸ್ಥಿತಿ ಅದು. ಒಂದು ಸಣ್ಣ ತಪ್ಪಾದರೆ ಅಂತ ತಪ್ಪು ಇನ್ನು ಮುಂದೆ ಮಾಡಲೇಬಾರ್ದು. ಒಂದು ಪ್ರೀತಿಯಲ್ಲಿ ಹೇಳಿದರೆ ಆ ಮಾತು ಮರೆತು ಹೋಗ್ತದೆ, ಬೈಗೊಳ್ಳಲ್ಲಿ ಹೇಳಿದರೆ ಆ ಮಾತು ನೆನಪಿರ್ತದೆ. ಗುರು ಯಾಕೆ ಬೇಕಾಗಿ ಬೈತಾರೆ ಇದನ್ನು ಅರ್ಥ ಮಾಡಿಕೊಳ್ಬೇಕು. ಗುರು ಯಾಕೆ ಬೇಕಾಗಿ ಬೈತಾರೆ ಅಂತ ಹೇಳಿದ್ರೆ, ಒಂದು ದಿನ ಗುರು ಇಲ್ಲ ಅಂತೇಳಿ ಆಗುವಾಗ ಆ ಗುರುವಿನ ಬೈಗಳು ಉಂಟಲ್ವ, ಆ ಶಿಷ್ಯನನ್ನು ಭಕ್ತನನ್ನು ಸರಿ ದಾರಿಯಲ್ಲಿ ತಕೊಂಡು ಹೋಗ್ತದೆ. ಈ ಬೈಗಳಿನಲ್ಲಿರುವ ವಿಷಯ ಎಷ್ಟು ಉಂಟು ಅಂತ ಹೇಳುದು ಅದೇ ಆಶೀರ್ವಾದ, ಇನ್ನೊಂದು ಆಶೀರ್ವಾದ ಇಲ್ಲ.
ಇದೆಲ್ಲ ತಿಳಿಬೇಕಾ? ನೀವಂತ ಗುರುವಿನ ಒಂದು ಸೇವೆ ಮಾಡಿ. ಇದು ನಾವು ಹೇಗೆ ಹೇಳ್ತೇವೆ, ನಮ್ಮ ಅನುಭವವನ್ನು ಹೇಳ್ತೇವೆ ನಾವು. ನಮ್ಮ ಗುರುದೇವರಿದ್ದದಾಗೆ ಮರದಮಲೆ ಮಹಾಮುನಿ ಬ್ರಹ್ಮಶ್ರೀ ರುದ್ರವೇಲು ಗುರುದೇವರು ಯಾವ ರೀತಿ ಇದ್ದರು, ಅವರು ಯಾವ ರೀತಿ ಬೆಳೆಸಿದ್ರು, ಎಷ್ಟು ಸತ್ಯವನ್ನು ಪ್ರಪಂಚಕ್ಕೆ ಹೇಳಿದರು, ನಮಗೆಷ್ಟು ಅವರ ಬಗ್ಗೆ ತಿಳಿದಿದೆ. ಆ ಎಳ್ಳಿನಷ್ಟು ವಿಚಾರವನ್ನು ಇವತ್ತು ಪ್ರಪಂಚಕ್ಕೆ ಹಂಚುತ್ತಾ ಇರುವುದು. ಗುರು ಶಿಷ್ಯರ ವಿಚಾರದಲ್ಲಿ ಹೇಳುವುದಾದರೆ ಅದಷ್ಟು ಸುಲಭ ಅಲ್ಲ. ಗುರು ಶಿಷ್ಯರ ವಿಚಾರ ಮಾತಾಡೋದು, ಯಾಕೆ ಇಷ್ಟು ವರ್ಷ ಸೇವೆ ಮಾಡಿ ನನಗೆ ಏನು ಸಿಗಲಿಲ್ಲ ಅಂತ ತಿಳಿದುಕೊಳ್ಳುವುದು, ಇದೆಲ್ಲ ನಾವು ಜನ್ಮದಲ್ಲಿ ಪಡೆದುಕೊಂಡು ಬಂದರೆ ಮಾತ್ರ ಒಂದು ಗುರುವಿಗೆ ಶಿಷ್ಯನಾಗಿ ಆ ಗುರುವಿನ ಎಲ್ಲ ವಿಚಾರವನ್ನು ಮುಂದುವರಿಸಿಕೊಂಡು ಹೋಗಲಿಕ್ಕೆ ಸಾಧ್ಯ. ನಾನು ಮುಂದುವರಿಸಿಕೊಂಡು ಹೋಗ್ತೇನೆ, ನಾನು ಮುಂದುವರಿಸಿಕೊಂಡು ಹೋಗ್ತೇನೆ, ನಾನು ಮುಂದುವರಿಸಿಕೊಂಡು ಹೋಗ್ತೇನೆ ಅಂತ ಹೇಳಿದ್ರೆ ಖಂಡಿತವಾಗಿ ಸಾಧ್ಯ ಇಲ್ಲ. ಅದಕ್ಕಾಗಿ ಒಬ್ಬ ಹುಟ್ಟಿರ್ತಾನೆ, ಅದಕ್ಕಾಗಿ ಹುಟ್ಟಿದ್ದು ಯಾವುದೋ ಒಂದು ರೀತಿಯಲ್ಲಿ ಅವನು ಅದನ್ನು ಮುಂದುವರಿಸಿಕೊಂಡು ಹೋಗ್ತಾನೆ. ಇದಂತೂ ಸತ್ಯ, ಅರ್ಥ ಆಯ್ತಲ್ಲ? ಅದಕ್ಕಾಗಿ ಹುಟ್ಟಿದವ ಶಿಷ್ಯನಾಗಿ ಬರ್ತಾನೆ, ಅದಕ್ಕಾಗಿ ಹುಟ್ಟಿದವ ಒಂದು ಭಕ್ತನಾಗಿ ಬರ್ತಾನೆ. ಅರ್ಥ ಆಗ್ತದಾ? ನಿಜ ಸ್ಥಿತಿಯನ್ನು ಹೇಳುದು, ಗುರು ಶಿಷ್ಯರ ನಿಜ ಸ್ಥಿತಿಯನ್ನು ಹೇಳುದು.
ಗುರುಗೆ ಈ ಮೊದಲೇ ಈ ಸತ್ಯ ಗೊತ್ತಿರುತ್ತೆ. ಆಗ ಅವತ್ತು ಸತ್ಯದಲ್ಲಿ ಗೊತ್ತಿರೋದ್ರಿಂದ ಅವನು ಗುರು ಎಲ್ಲದಕ್ಕೂ ಕೂಡ ಕಾಯ್ತಾನೆ ಇರ್ತಾನೆ.
ಖಂಡಿತವಾಗಿಯೂ ಸತ್ಯವನ್ನು ಕಾಪಾಡಬೇಕಾ? ನಮಗಷ್ಟು ತಾಳ್ಮೆ ಇರಬೇಕು. ಇಲ್ಲದೆ ಸತ್ಯವನ್ನು ಕಾಪಾಡಲಿಕ್ಕೆ ಆಗುದಿಲ್ಲ. ಮಣ್ಣಿನ ಮಡಿಕೆ ಕೈ ಬಿಟ್ಟರೆ ಒಡೆದೋದಾಗಿ. ಸತ್ಯವನ್ನು ಕಾಪಾಡೋದು ಅಷ್ಟು ಜಾಗೃತಿ ಇರಬೇಕು, ಅಷ್ಟು ನಿಷ್ಠೆ ನಿಯಮ ಇರಬೇಕು ಎಲ್ಲ ವಿಚಾರದಲ್ಲಿ. ಹೊರಗೆ ಬಹಿರಂಗದಲ್ಲೆಲ್ಲ ಹೇಳುದು, ಬಹಿರಂಗದಲ್ಲಿ ವೇದ ಪಾರಾಯಣ ಮತ್ತು ಅನೇಕ ರೀತಿಯ ವಿಚಾರಗಳು, ಮಂತ್ರ, ಪೂಜೆ, ಪುನಸ್ಕಾರ, ಶಾಸ್ತ್ರ, ಇದೆಲ್ಲ ನಾನು ಹೇಳುವುದಕ್ಕೆ ಸಂಬಂಧ ಇಲ್ಲ. ನಾನು ಹೇಳುವ ವಿಚಾರ ಅಂತರಂಗದ ವಿಚಾರ, ಒಳಗಿನ ವಿಚಾರ, ಮನಸ್ಸಿನ ವಿಚಾರ. ಅರ್ಥ ಆಗ್ತಲ್ಲ? ಅಷ್ಟು ಪವಿತ್ರವಾಗಿರ್ಬೇಕು ಅವರು ಸತ್ಯವನ್ನು ಕಾಪಾಡಬೇಕು ಅಂತ ಹೇಳಿದ್ರೆ. ನಾನು ಬೆಳಿಗ್ಗೆ 3 ಗಂಟೆಗೆ ಹೇಳ್ತೇನೆ, ಧ್ಯಾನ ಮಾಡ್ತೇನೆ, ಯೋಗ ಮಾಡ್ತೇನೆ, ಇಷ್ಟು ವ್ರತ ಮಾಡ್ತೇನೆ, ಇಷ್ಟು ಪೂಜೆ ಮಾಡ್ತೇನೆ, ಅದು ಮಾಡ್ತೇನೆ, ಇದು ಮಾಡ್ತೇನೆ ಅಂತ ಹೇಳುವವರ ಹತ್ರ ಸತ್ಯ ಇಲ್ಲ, ಖಂಡಿತವಾಗಿಲ್ಲ. ಯಾರ ಮನಸ್ಸು ಪವಿತ್ರವಾಗಿದೆಯೋ, ಯಾರ ಮನಸ್ಸು ಜೀವಾತ್ಮದ ಕಡೆಗೆ ಹೋಗ್ತಾ ಇದೆಯೋ ಅವರ ಹತ್ರ ಸತ್ಯ ಇರುವುದು. ಸತ್ಯವನ್ನು ತೋರಿಕೆಯಲ್ಲಿ ವ್ಯಕ್ತಪಡಿಸಲಿಕ್ಕಾಗುವುದಿಲ್ಲ, ಸತ್ಯವನ್ನು ತೋರಿಕೆಯಲ್ಲಿ ವ್ಯಕ್ತಪಡಿಸಲಿಕ್ಕಾಗುವುದಿಲ್ಲ. ಬಾಕಿ ಎಲ್ಲ ವಿಚಾರವನ್ನು ತೋರಿಕೆಯಲ್ಲಿ ವ್ಯಕ್ತಪಡಿಸಬಹುದು. ಸತ್ಯವನ್ನು ವ್ಯಕ್ತಪಡಿಸುವುದು ಕಾಲಕ್ಕೆ ಸಂಬಂಧಪಟ್ಟು, ಕಾಲಕ್ಕೆ ಸಂಬಂಧಪಟ್ಟು ಸತ್ಯದ ವಿಚಾರಗಳು ನಡೆಯುವುದು.
ಇದನ್ನು ಸ್ವಲ್ಪ ಸೂಕ್ಷ್ಮವಾಗಿ ಅರ್ಥ ಮಾಡಿದರೆ ಎಲ್ಲರಿಗೂ ಅರ್ಥ ಆಗ್ತದೆ. ಇದನ್ನು ಸ್ವಲ್ಪ ಸ್ಟಡಿ ಮಾಡಬೇಕು ಹೇಳಿದ ವಿಚಾರವನ್ನು. ಇದನ್ನು ಸ್ಟಡಿ ಮಾಡ್ತಾ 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 ಅನೇಕ ವಿಚಾರಗಳು ಇದರೊಳಗೆ ಉಂಟು ಅಂತ ಹೇಳೋದು ಅರ್ಥ ಆಯ್ತಲ್ವ? ಮಾತಾಡಿದ್ರೆ ಹೋಗ್ತದೆ ಸಮುದ್ರದ ಹಾಗೆ.
ಧನ್ಯವಾದಗಳು.
thiruchitrambalam.
thiruchitrambalam.
om gurudeva shubham shubham shubham.
ಓಂ ಗುರುದೇವ್. ಶುಭಂ ಶುಭಂ ಶುಭಂ.
ಗುರುವೇ ಶರಣಂ.
ಗುರುವೇ ಶರಣ.
ನಮಃ ಶಿವಾಯ, ನಮಃ ಶಿವಾಯ, ನಮಃ ಶಿವಾಯ.
ನಮಃ ಶಿವಾಯ, ನಮಃ ಶಿವಾಯ.